3ಗೆ ಸ್ವಾಗತ. ನಿಮ್ಮ ಆ ಸುಪ್ರಸಿದ್ಧ ಮುಖದ ಮೇಲೆ ಪ್ಲಾಸ್ಟಿಕ್ ಸರ್ಜರಿ ನಂತರ, ನೀವು ಹೋಗುವ ಮಾರ್ಗದಲ್ಲಿ, ಫಿಕ್ಸಿಂಗ್ ಸಹಾಯಕ್ಕಾಗಿ ನಾನು ಪಾವತಿಸಬೇಕಾಗುತ್ತದೆ ಮತ್ತು. ನರಕ. ಡರ್ನಾಕ್ ಉದ್ಗರಿಸಿದ, ನೀವು ಆರಂಭಿಕರಿಗಾಗಿ 25 ಗ್ರಾಂಡ್ ಅನ್ನು ಪಾವತಿಸಲು ನನ್ನ ಸಾಮರ್ಥ್ಯದ ಬಗ್ಗೆ ನೀವು ಚಿಂತೆ ಮಾಡುತ್ತಿದ್ದರೆ, ಅವನು ತನ್ನ ಎದೆಯ ಜೇಬಿಗೆ ತಲುಪಿದನು ಮತ್ತು ಗ್ರೀನ್ಬ್ಯಾಕ್ಗಳ ಪ್ಯಾಕೆಟ್ ಅನ್ನು ವಕೀಲರ ಮಡಿಲಿಗೆ ಎಸೆದನು. ಮತ್ತು ನೆನಪಿಡಿ, ಅದು ಎಲ್ಲಿಂದ ಬಂದಿತು ಎಂದು 100ಕ್ಕೂ ಹೆಚ್ಚು ಗ್ರ್ಯಾಂಡ್ ಇದೆ. ಇದು ಐಡಿಯಲ್ ಶೂ ರಿಪೇರಿ ಶಾಪ್ನ ನೆಲದಡಿಯಲ್ಲಿ ಸುರಕ್ಷಿತವಾಗಿದೆ ಮತ್ತು ಇಲ್ಲಿಂದ ಕೆಲವೇ ಬ್ಲಾಕ್ಗಳು. ಅವರು ಬಿಕ್ಕಳಿಸಿದರು. ನಂತರ, ವಿಸ್ಕಿಯ ಮತ್ತೊಂದು ಪಾನೀಯದೊಂದಿಗೆ ತನ್ನ ನಾಲಿಗೆಯನ್ನು ಸಡಿಲಗೊಳಿಸುತ್ತಾ, ಅವನು ಸುತ್ತಾಡಿದನು, ಹೌದು, ನಾನು ಐಡಿಯಲ್ ಶೂ ರಿಪೇರಿ ಅಂಗಡಿಯನ್ನು ಹೊಂದಿದ್ದೇನೆ. ಅದನ್ನು ಹೊಂದಬೇಕಾಗಿದ್ದ ಹಳೆಯ ಶೂ ತಯಾರಕನು ನನಗೆ ಕೇವಲ ಸ್ಟೋಜ್ ಆಗಿದ್ದಾನೆ. ಅವನು ಸೆರೆಮನೆಯಲ್ಲಿ ಕಾಬ್ಲಿಂಗ್ ಕಲಿತನು. ಹಣವಿದೆ ಎಂದು ಅವನಿಗೆ ತಿಳಿದಿದೆಯೇ? ಹಾ, ಹಾ, ಹೆಚ್ಚೇನೂ ಇಲ್ಲ. ಹಳೆಯ ಫ್ರೆಡ್ ಮಿಲ್ಲರ್ಗೆ ಯಾವುದಾದರೂ ಮುಖ್ಯವಾದುದನ್ನು ತಿಳಿಯಲಾಗದಷ್ಟು ಮೂಕನಾಗಿದ್ದಾನೆ. ಅವನಿಗೆ ಗೊತ್ತಿರುವುದೇನೆಂದರೆ, ನಾನು ಕೆಲವೊಮ್ಮೆ ಹಾಟಿನ್ ಮತ್ತು ಹುಡುಗರೊಂದಿಗೆ ವ್ಯಾಪಾರ ಸಭೆಗಳಿಗೆ ಜಂಟಿಯಾಗಿ ಬಳಸುತ್ತಿದ್ದೆ. ನಾನು ಯಾವಾಗಲೂ ಮಿಲ್ಲರ್ನನ್ನು ಕುಡಿದು ಹೋಗಲು ಸಾಕಷ್ಟು ಹಣದೊಂದಿಗೆ ಕಳುಹಿಸುತ್ತಿದ್ದೆ. ಇತರ ಸಮಯಗಳಲ್ಲಿ ಅವನು ಅಲ್ಲಿಯೇ ಮಲಗುತ್ತಾನೆ, ನಾನು ಮತ್ತು ನೀನು ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ನಡೆದುಕೊಂಡು ಹೋಗಬಹುದು ಎಂದು ನಾನು ಅವನನ್ನು ಓಡಿಸಿದೆ. ಈಗ ಕೇವಲ ಸೀಳುಗಳು, ಕ್ರಿಮಿನಲ್ ವಕೀಲರ ದುರಾಸೆಯ ಕಣ್ಣುಗಳು ಹಣದಿಂದ ಡೆರ್ನಾಕ್ಗೆ ಮಿನುಗಿದವು. ಕ್ಯಾಂಬರ್ಟನ್ ವೇಗವಾಗಿ ಯೋಚಿಸಿದ. ಯುನೈಟೆಡ್ ಸ್ಟೇಟ್ಸ್ನಿಂದ ತನ್ನ ಕಕ್ಷಿದಾರನನ್ನು ಕಳ್ಳಸಾಗಣೆ ಮಾಡುವಲ್ಲಿ ಏನಾದರೂ ತಪ್ಪಾದಲ್ಲಿ, ಡಿಸ್ಬಾರ್ಮೆಂಟ್, ಬಹುಶಃ ಜೈಲು ಅಪಾಯಕ್ಕೆ ಎಷ್ಟು ಹಣವು ಯೋಗ್ಯವಾಗಿರುತ್ತದೆ. ಸಮಸ್ಯೆಯು ಅವನ ದುಂಡಗಿನ ಸಪ್ಪೆ ಮುಖವನ್ನು ಸುಕ್ಕುಗಟ್ಟುವಂತೆ ಮಾಡಿತು. ಫ್ಲ್ಯಾಷ್ನಂತೆ ಸುಲಭವಾದ ಪರಿಹಾರವು ಸ್ವತಃ ಸೂಚಿಸಲ್ಪಟ್ಟಿದೆ. ಅವರು ಡೆರ್ನಾಕ್ನಲ್ಲಿ ಕೆಟ್ಟದಾಗಿ ಒಲವು ತೋರಿದರು. ಗಾಬರಿಗೊಂಡ, ಪಲಾಯನಗೈದವನು ತನ್ನ ಬಂದೂಕನ್ನು ತಲುಪಿದನು, ಆದರೆ ವಕೀಲರು ಒಬ್ಬರಲ್ಲಿ ಆಶ್ಚರ್ಯಕರ ವೇಗದಲ್ಲಿ ತುಂಬಾ ದಪ್ಪ ಮತ್ತು ಚಪ್ಪಟೆಯಾಗಿ, ತಮ್ಮದೇ ಪಿಸ್ತೂಲ್ ಅನ್ನು ಹೊರಹಾಕಿದರು ಮತ್ತು ಇನ್ನೊಬ್ಬರು ಗುರಿಯನ್ನು ತೆಗೆದುಕೊಳ್ಳುವ ಮೊದಲು ಗುಂಡು ಹಾರಿಸಿದರು. ಸಾರ್ವಜನಿಕ ಶತ್ರು ನಂಬರ್ 1 ಕುರ್ಚಿಯಿಂದ ಕೆಳಕ್ಕೆ ಬಿದ್ದರು, ಅವನ ತಲೆಯಲ್ಲಿ ಗುಂಡು. ತೃಪ್ತಿಯ ಆಳವಾದ ಉಸಿರಿನೊಂದಿಗೆ, ಗನ್ಪೌಡರ್ ಹೊಗೆಯನ್ನು ಉಸಿರಾಡುತ್ತಾ, ಕ್ಯಾಂಬರ್ಟನ್ ತನ್ನ ಬಲಿಪಶುವಿನ ನಿರ್ಜೀವ ಕೈ ಇನ್ನೂ ರಿವಾಲ್ವರ್ ಅನ್ನು ಹಿಡಿದಿರುವುದನ್ನು ಗಮನಿಸಿದನು. ಇದು ಆತ್ಮರಕ್ಷಣೆಯ ಕಥೆಯನ್ನು ಹೆಚ್ಚು ನಾಟಕೀಯವಾಗಿಸುತ್ತದೆ. ಅವನು ಎದ್ದು, ತರಾತುರಿಯಲ್ಲಿ ಗ್ರೀನ್ಬ್ಯಾಕ್ಗಳ ಪ್ಯಾಕೆಟ್ ಅನ್ನು ವಾಲ್ ಸೇಫ್ನಲ್ಲಿ ಹಾಕಿ, ಬಾಗಿಲು ತೆರೆದು, ವಿಸ್ಕಿ ಮತ್ತು ಗ್ಲಾಸ್ಗಳನ್ನು ತೆರವುಗೊಳಿಸಿದನು ಮತ್ತು ನಂತರ ಟೆಲಿಫೋನ್ ಹೋಟೆಲ್ ಸ್ವಿಚ್ಬೋರ್ಡ್ನೊಂದಿಗೆ ಸಂಪರ್ಕಗೊಂಡಿದ್ದ ಫೋನ್ ಅನ್ನು ತೆಗೆದುಕೊಂಡನು. ಪೊಲೀಸರಿಗೆ ಕಳುಹಿಸು, ಅವರು ಶಾಂತವಾಗಿ ಹೇಳಿದರು. ನಾನು ಕಳ್ಳನನ್ನು ಹೊಡೆದಿದ್ದೇನೆ. ಅವನು ಟೋನಿ ಡೆರ್ನಾಕ್ನಂತೆ ಕಾಣುತ್ತಾನೆ. ಕೆಲವು ಕ್ಷಣಗಳ ನಂತರ ಪೊಲೀಸ್ ಅಧಿಕಾರಿಗಳು, ವರದಿಗಾರರು ಮತ್ತು ಹೋಟೆಲ್ ಉದ್ಯೋಗಿಗಳು ಸೂಟ್ನಲ್ಲಿ ನೆರೆದಿದ್ದವರು, ಅಡ್ಡಾಡುತ್ತಾ ಹಿಂದಿರುಗಿದ ನಂತರ, ಗೋಡೆ ಸುರಕ್ಷಿತವನ್ನು ದೋಚುವ ಕ್ರಿಯೆಯಲ್ಲಿ ಡೆರ್ನಾಕ್ ಅನ್ನು ಹೇಗೆ ಹಿಡಿದರು ಎಂಬ ಅವರ ರೋಮಾಂಚಕ ನಿರೂಪಣೆಯನ್ನು ಕೇಳಿದರು. ಗನ್ ನನ್ನ ಹೃದಯದ ಮೇಲೆ ನೆಲಸಮವಾಯಿತು, ಆದರೆ ನಾನು ಪ್ರಚೋದಕದಲ್ಲಿ ವೇಗವಾಗಿದ್ದೆ. ಅವನನ್ನು ಹಿಂದೆ ಎಂದಾದರೂ ನೋಡಿದ್ದೀರಾ? ಪೊಲೀಸ್ ಸಾರ್ಜೆಂಟ್ ಕೇಳಿದರು. ಎಂದಿಗೂ ಇಲ್ಲ. ಅವನ ಗುರುತಿನ ಬಗ್ಗೆ ನನ್ನ ಊಹೆಯು ನಾನು ನೋಡಿದ ಪತ್ರಿಕಾ ಚಿತ್ರಗಳನ್ನು ಆಧರಿಸಿದೆ.
ಗೋಶ್, ಮಿಸ್ಟರ್ ಕ್ಯಾಂಬರ್ಟನ್, ವರದಿಗಾರರೊಬ್ಬರು ಮಬ್ಬುಗೊಳಿಸಿದರು. ನೀವು $25,000 ಬಹುಮಾನವನ್ನು ಪಡೆಯುತ್ತೀರಿ. ಅದು ಹಾಗೆ. ನಾನು ಅದರ ಬಗ್ಗೆ ಯೋಚಿಸಿರಲಿಲ್ಲ. ನಾನು ಕೇವಲ ನನ್ನ ಜೀವ ಮತ್ತು ಆಸ್ತಿಯನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದೆ. ಬಹುಶಃ ಸಮಾಜದಲ್ಲಿ ಅಪಾಯಕಾರಿ ಕೊಲೆಗಾರನನ್ನು ತೊಡೆದುಹಾಕಲು ನಾನು ಸ್ವಲ್ಪ ಪ್ರತಿಫಲವನ್ನು ಪಡೆಯಲು ಅರ್ಹನಾಗಿದ್ದೇನೆ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ತನ್ನ ಬಗ್ಗೆ ತುಂಬಾ ಸಂತೋಷಪಟ್ಟ ವಕೀಲರು ನಂತರ ಅಸಂಖ್ಯಾತ ವೃತ್ತಪತ್ರಿಕೆ ಛಾಯಾಚಿತ್ರಗಳಿಗೆ ಪೋಸ್ ನೀಡಿದರು. ಅವನು ತನ್ನ ಗನ್ ಅನ್ನು ಕ್ಯಾಮೆರಾದತ್ತ ತೋರಿಸುತ್ತಾ, ಗೋಡೆ ಸುರಕ್ಷಿತ ಕಡೆಗೆ ತನ್ನ ಬೆರಳನ್ನು ತೋರಿಸುತ್ತಾ, ಸಾರ್ಜೆಂಟ್ನೊಂದಿಗೆ ಕೈಕುಲುಕಿದನು, ಹೋಟೆಲ್ ಮ್ಯಾನೇಜರ್ನೊಂದಿಗೆ ಹಸ್ತಲಾಘವ ಮಾಡಿದನು, ಬೆಲ್ಹಾಪ್ಗಳೊಂದಿಗೆ, ಚೇಂಬರ್ ಮೇಡ್ಗಳೊಂದಿಗೆ, ಅವನ ಸತ್ತ ಬಲಿಪಶುವನ್ನು ಹೊರತುಪಡಿಸಿ ಬಹುತೇಕ ಎಲ್ಲರೂ. ದೊಡ್ಡ ಆಟದ ಬೇಟೆಗಾರನ ರೀತಿಯಲ್ಲಿ ಶವದ ಮೇಲೆ ಒಂದು ಪಾದವನ್ನು ಇಟ್ಟು ನಿಲ್ಲಬೇಕೆಂದು ಬಯಸಿದವರ ಕೋರಿಕೆಯನ್ನು ಮಾತ್ರ ಅವರು ಸ್ವಇಚ್ಛೆಯಿಂದ ನಿರಾಕರಿಸುವ ಮೂಲಕ ಕ್ಯಾಮರಾಮನ್ಗಳನ್ನು ನಿರ್ಬಂಧಿಸಿದರು. ಇದು ಅವರ ಘನತೆಗೆ ಕಡಿಮೆಯಾಗಿದೆ ಎಂದು ವಕೀಲರು ಘೋಷಿಸಿದರು. ಮುಂಜಾನೆಯ ಸ್ವಲ್ಪ ಸಮಯದ ಮೊದಲು ಕತ್ತಲೆಯ ತನಕ ಅವನು ಒಬ್ಬಂಟಿಯಾಗಿರಲಿಲ್ಲ. ಉತ್ಸುಕತೆಯಿಂದ ಅವನು ತನ್ನ ಟೆಲಿಫೋನ್ ಡೈರೆಕ್ಟರಿಯ ಎಲೆಗಳನ್ನು ತಿರುಗಿಸಿ, ಐಡಿಯಲ್ ಶೂ ರಿಪೇರಿ ಅಂಗಡಿಯ ವಿಳಾಸವನ್ನು ಹುಡುಕಿದನು. ಇಲ್ಲಿ ಅದು 692 ಎಲ್ವೆಲ್ ಕೋರ್ಟ್ ಆಗಿತ್ತು. 4 ಬ್ಲಾಕ್ಗಳಿಗಿಂತ ಕಡಿಮೆ ದೂರ. ಅವನು ತನ್ನ ಜೇಬಿನಲ್ಲಿದ್ದ ರಿವಾಲ್ವರ್ಗಳನ್ನು ತಟ್ಟಿ, ತನ್ನ ಬ್ಯೂರೋದಿಂದ ಎಲೆಕ್ಟ್ರಿಕ್ ಟಾರ್ಚ್ ತೆಗೆದುಕೊಂಡು, ತನ್ನ ಟೋಪಿಯನ್ನು ಹಾಕಿಕೊಂಡು ಹೊರಗೆ ಹೋದನು, ಕಟ್ಟಡವನ್ನು ಹಿಂದಿನ ಮೆಟ್ಟಿಲುಗಳಿಂದ ಬಿಟ್ಟನು. ಕ್ಲಾರ್ಕ್ ಮತ್ತು ಬ್ರಾಡ್ವೇಯ ಪ್ರಕಾಶಮಾನವಾಗಿ ಬೆಳಗಿದ ಮೂಲೆಯಿಂದ ಕೆಲವೇ ಬ್ಲಾಕ್ಗಳಿದ್ದರೂ, ಎಲ್ವೆಲ್ ಕೋರ್ಟ್ ನಿರುತ್ಸಾಹದ, ಚೌಕಟ್ಟಿನ ಗುಡಿಸಲುಗಳ ಕಳಪೆ ಸಣ್ಣ ಪಕ್ಕದ ಬೀದಿಯಾಗಿತ್ತು. ಇವುಗಳಲ್ಲಿ 692ನೇ ಸಂಖ್ಯೆಯು ಮುಂಬಾಗಿಲಿನ ಗಾಜಿನ ಮೇಲೆ "ಶೂ ರಿಪೇರಿ" ಎಂದು ಒಟ್ಟಾಗಿ ಬರೆದಿತ್ತು. ಇದು $100,000 ನಗದು ಠೇವಣಿ ಎಂದು ನೀವು ಅನುಮಾನಿಸುವ ಸ್ಥಳವಲ್ಲ. ಆದಾಗ್ಯೂ, ಕ್ಯಾಂಬರ್ಟನ್ ಅವರು ಈ ಮೊತ್ತವನ್ನು ಕಂಡುಕೊಳ್ಳುತ್ತಾರೆ ಎಂದು ವಿಶ್ವಾಸ ಹೊಂದಿದ್ದರು. ಅವರು ತಮ್ಮ ವಂಚಕರನ್ನು ತಿಳಿದಿದ್ದರು ಮತ್ತು ಡೆರ್ನಾಕ್ ಅವರನ್ನು ಅವರು ಸರಳ ವ್ಯಕ್ತಿ ಎಂದು ಸರಿಯಾಗಿ ನಿರ್ಣಯಿಸಿದ್ದರು. ಮೂರ್ಖನು ಬಾಗಿಲಿಗೆ ಮಾಡ್ಎರ್ನ್ ಬೀಗವನ್ನು ಸಹ ಹಾಕಿರಲಿಲ್ಲ. ಕ್ಯಾಂಬರ್ಟನ್ನ ಅಸ್ಥಿಪಂಜರದ ಕೀಲಿಯು ಅದನ್ನು ಸುಲಭವಾಗಿ ತೆರೆಯಿತು. ಒಳಗೆ, ದೂರದ ಬೀದಿ ದೀಪದ ದುರ್ಬಲಗೊಂಡ ಕಿರಣಗಳು ಮಂದ ಮತ್ತು ವಿಸ್ಮಯಕಾರಿ ಬೆಳಕನ್ನು ಬಿತ್ತರಿಸಲು ಸಾಕಷ್ಟು ಕಠೋರವಾದ ಮುಂಭಾಗದ ಕಿಟಕಿಗಳನ್ನು ತೂರಿಕೊಂಡಿರುವುದನ್ನು ಅವರು ಗಮನಿಸಿದರು, ಯಂತ್ರೋಪಕರಣಗಳು ಮತ್ತು ಪೀಠೋಪಕರಣಗಳ ಮೂಲಕ ವಿಡಂಬನಾತ್ಮಕ ಮತ್ತು ದಾರಿತಪ್ಪಿಸುವ ನೆರಳುಗಳನ್ನು ಬಿತ್ತರಿಸುತ್ತವೆ. ಅಂದುಕೊಂಡು ಮುಂದೆ ಹೆಜ್ಜೆ ಹಾಕಿದೆ. ಅವನ ಮೊಣಕಾಲ ಕತ್ತಲೆಯಲ್ಲಿ ಏನನ್ನೋ ಎದುರಿಸಿತು, ಏನೋ ಗಾಳಿಯಲ್ಲಿ ಉಗುಳುವ ಶಬ್ದದೊಂದಿಗೆ. ಎರಡು ಹಳದಿ ಸೈಗಳು ಅವನತ್ತ ಕಣ್ಣಿಗೆ ಬೀಳುತ್ತಿದ್ದವು. ಅವನು ಅದರ ಮೇಲೆ ತನ್ನ ಟಾರ್ಚ್ ಅನ್ನು ಬೆಳಗಿಸಿದನು ಮತ್ತು ಅವನ ಕೆಳಗೆ ಶಪಿಸಿದನು. 4 ಮುಂದುವರೆಯಲಿದೆ.